ಮೊದಲ ಸೊಸಿ ಆದಮೇಲೆ ಅತ್ತೆ ಅಕ್ಕಳಕಿ, ಒಮ್ಮೆ ಅತ್ತೆ ಆಗಂಗಿಲ್ಲ, ಹೌದಿಲ್ಲವ? ಹಾಂ, ನೀವು ಮೊದಲು ಸೊಸಿಯಾಗೇ ಅತ್ತೆ ಆಗಿರ್ತೀರಿ, ಹೌದಿಲ್ಲ? ನಾಲ್ಕು ಮಂದಿ ಗಂಡು ಮಕ್ಳಿಗೆ ಜನ್ಮ ಕೊಟ್ಟು ನಾಲ್ಕು ಮಂದಿ ಸೊಸ್ತ್ಯಾರ ಬಂದ ಮೇಲೇ ನೀವು ಅತ್ತೆ ಎನಿಸ್ಕೊಂದಿರಿ. ಒಮ್ಮೆ ಹೀಗೆ ಅತ್ತಿ ಸೊಸಿ ಈಗ ಹೆಂಗೆ ನೀವು ಪುರಾಣಕ್ಕೆ ಬಂದು ಕುಂತೀರಲ್ಲ, ಹಿಂಗೆ ಪುರಾಣಕ್ಕೆ ಬಂದು ಕುಂತಿದ್ರಂತ ಅವರು. ಆಕಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಿ ಕುಂದಿರ್ತಾಳಲ್ಲ, ಸೊಸಿ ಅಲ್ಲೆಲ್ಲಿ ಜಮ್ಕಾಣ ಹಾಸಾಕತ್ತಿದ್ಲಂತ. ಅವಾಗ ಎಲ್ಲರೂ ಕುಂತವ್ರು ಸುಮ್ಮ ಇರ್ತಾರ. ಇವರು ಇವರು ಆಜು ಬಾಜು ಇದ್ದವ್ರು ಭಾಳ ಬೆರಿಕಿ, ಇವ್ರು ಸುಮ್ಮ ಕುಂದ್ರು ಕಂಪ್ನಿ ಅಲ್ಲಿದ. ಇವ್ರು ಅಂದ್ರಂತ, ಎಟ್ಟರ ಜೀವದಿ ಯವ್ವ ನಿಮ್ಮ ಅತ್ತಿ ಮ್ಯಾಲ ಅಂದ್ರಂತ ಅವರು. ಏ ಇದ್ರ ಮೇಲೆ ಯಾರು ಜೀವ ಅದಾರ, ಆಕಿ ಹುಟ್ಟಿರ್ತಕ್ಕಂಥ ರೇಷ್ಮೆ ಸೀರೆ ನಂದೈತಿ ಅಂದಂತ ಆಕಿ. ಎಷ್ಟು ಮಜಾವದ. ಆಕಿ ಹುಟ್ಟಿರ್ತಕ್ಕಂಥ ರೇಷ್ಮೆ ಸೀರೆ ನಂದೈತಿ, ಈಕಿಗೆ ಯಾರು ಕಾಳಜಿ ಮಾಡ್ತಾರ, ರೇಷ್ಮೆ ಸೀರೆ ಹೊಲಸಾಗಬಾರ್ದು ಅಂತ ಜಮ್ಕಾಣ ಹಾಸಾಕತ್ತೀನಿ ಅಂದಂತ. ಇದು ಮನುಷ್ಯನಿಗೆ ಯೋಗ್ಯ ಅಲ್ಲ ಅಂತಾರವ್ರು. ಎಷ್ಟು ಚಂದ ಹೇಳ್ತಾರೆ. ಜೀವೋ ತನುವೆಲ್ಲ ನಂದೆಂದಿತು, ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡದೆಂದಿತು, ಜೀವೋ ತನುವೆಲ್ಲ ನಂದೆಂದಿತು. ಬಹಳ ಚಂದ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ. ಜೀವು ತನುವೆಲ್ಲ ನಂದೆಂದಿತು, ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡದೆಂದಿತು, ಕನಸು ಒಮ್ಮೆ ಕಾಣುವಾಗ ಅದುವೇ ನಿಜವೆಂದಿತು, ಚಿನ್ನದ ಮಳೆ ನಾಣ್ಯದ ಹೊಳೆ ಆ ಕನಸಲ್ಲಿ ಕಾಣಿಸಿತು, ಮುಂಜಾನೆ ಏನೂ ಇಲ್ಲ ಮುಂದಿನ ಶುಭ ಎಂದಿತು. ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಈ ಒಂದು ಸಾಲು ಸಾಕು ನಮಗೆ. ಕನಸು ಬಿದ್ದಿರ್ತದ, ಕನಸಿನೊಳಗ ಒಂದು ಕೋಟಿ ರೂಪಾಯಿ ಸಿಕ್ಕಂಗಾಗಿರ್ತದ, ಬೆಳ್ಳಿ ಬಂಗಾರ ಸಿಕ್ಕಂಗಾಗಿರ್ತದ. ಮುಂಜಾನೆ ಎದ್ದೆ ಅದನ್ನ ತೆಕ್ಕಿ ಬಡ್ಕೊಂಡು ನೋಡ್ತಾನ ಸಿಗ್ತದೇನ್ರಿ? ಸಿಗ್ತದೇನ? ಇಲ್ಲ. ಕನಸಿನೊಳಗ ಸಿಕ್ಕಿದ್ದು ಹೆಂಗ ಎಚ್ಚರ ಆದ ಮೇಲೆ ಅದು ಸುಳ್ಳು ಅನಿಸ್ಕೋತದೋ, ಜ್ಞಾನಿಗಳ ದೃಷ್ಟಿ ಒಳಗೂ ಈ ಪ್ರಪಂಚ ಸುಳ್ಳದ. ಇದು ಒಂದು ಪ್ರಪಂಚ ಸುಳ್ಳದ. ಹೆಂಗ ಅಂತ ನೀವು ಕೇಳ್ಬೋದು. ಶಾಸ್ತ್ರಕ್ಕನುಗುಣವಾಗಿ ನಿಮಗ ಒಂದಿಷ್ಟು ಬರ್ತೀನಿ ಶಾಸ್ತ್ರಕ್ಕೆ. ಸ್ವಪ್ನ ಪ್ರಪಂಚ ಸತ್ಯವಿರಬಹುದೇ, ಜಾದು ಮಾಡಿದ ಆಟ ನಿಜವಿರಬಹುದೇ, ಹಗ್ಗದೊಳಗಿನ ಹಾವು ನಿಜವಿರಬಹುದೇ, ಶಿಂಪಿಯೊಳಗಿನ ಬೆಳ್ಳಿ ನಿಜವಿರಬಹುದೇ. ಎಷ್ಟು ಚಂದ ಉದಾಹರಣೆಯನ್ನು ಕೊಟ್ಟರು. ಸ್ವಪ್ನ ಪ್ರಪಂಚ ಸತ್ಯವಿರಬಹುದೇ, ಕನಸು ಬಿದ್ದಿರ್ತದಲ್ಲ, ಆ ಕನಸು ಎಷ್ಟು ಸುಳ್ಳದನೋ ಇದು ಜಗತ್ತೂ ಕೂಡ ಸುಳ್ಳದ. ಹೆಂಗ ಅಂದ್ರೆ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವ ಕಟ್ಟುಕರಾರು, ಏನಿಹುದೇನೋ ಅರಿತವರಾರು.
ಈ ಜಗತ್ತಿನ ಭಗವಂತನ ದೇವನ ಮನೆ ಅಂತ ಯಾಕಂದ್ರು ಅನ್ನೋದಕ್ಕೂ ಕೂಡ ಹಿಂದೆ ಉಲ್ಲೇಖನ ಅದ. ಒಮ್ಮೆ ಭಗವಂತ ಒಬ್ಬನೇ ಕುಂತಿದ್ದ, ಪಾರ್ವತಿ ತವ್ರ ಮನೆಗೆ ಹೋಗಿದ್ಲು. ನಿಮಗೂ ನಿಮ್ಮ ಹೋಮ್ ಮಿನಿಸ್ಟರ್ ಹೋದಾಗ ನೀವು ಒಬ್ಬರೇ ಇರ್ತೀರಿ, ಬ್ಯಾಸ್ರಕತ್ತಿಲ್ಲ, ಏನು ಮಾಡ್ಬೇಕು ಟೈಮ್ ಪಾಸು ಅಂತಿರ್ತೀರಿ. ಹಂಗೆ ಅವನು ಭಗವಂತ ಗಂಗಿ ಮೇ ಗಂಗಿನೊಬ್ಬಕ್ಕಿನ ಇಟ್ಕೊಂಡಿದ್ದ ಮ್ಯಾಲ ಜಡಿ ಒಳಗೆ. ಪಾರ್ವತಿ ತವ್ರ ಮನೆಗೆ ಹೋಗಿದ್ಲು. ಭಗೀರಥ ಮಹಾರಾಜ ಉಗ್ರ ತಪಸ್ಸನ್ನ ಮಾಡಿ ಗಂಗಾ ಮಾತೆಯನ್ನು ಭೂಮಿಗೆ ತರಲಿಲ್ಲ ಅಂದ್ರೆ ಇವತ್ತು ನೀರಿಲ್ಲ ಸಾಯ್ಬೇಕಾಕಿತ್ತು ನಾವು. ಇವತ್ತು ನೀರು ಕುಡಿಯಾಕತ್ತೀವಿ, ಬದುಕಾಕತ್ತೀವಿ ಅಂದ್ರೆ ಭಗೀರಥ ಮಹಾರಾಜ ಕಾರಣ ಅದನ ಅದಕ್ಕೆ. ಹಂಗ ಭಗವಂತ ಕುಂತಿದ್ದ, ವಿಚಾರ ಮಾಡಾಕತ್ತಿದ್ದಂತ. ವಿಚಾರ ಮಾಡ್ತಾ ಮಾಡ್ತಾ ಒಂದು ಹೆಣ್ಣು ಒಂದು ಗಂಡು ಎರಡು ಗೊಂಬಿ ಮಾಡಿಟ್ಟವ. ಸೃಷ್ಟಿ ಹೆಂಗಾಯ್ತು ಅನ್ನೋದಕ್ಕೆ ಉಲ್ಲೇಖ ಹೇಳ್ತೀನಿ. ಒಂದು ಹೆಣ್ಣು ಒಂದು ಗಂಡು ಎರಡು ಗೊಂಬೆಯನ್ನ ಮಾಡಿ ಮುಂದಿಟ್ಟ. ನೋಡ್ಕೋತ ಹತ್ರ ಆಡ್ಕೋತ ಕೂತ ಅವನು ಸಣ್ಣ ಹುಡುಗರಂಗ. ಪಾರ್ವತಿ ಬಂದು ಕೇಳಿದ್ಲಂತ, ಇವನ್ಯಾಕೆ ಮಾಡಿರಿ, ನೀ ಇರಲಿಲ್ಲ, ಟೈಮ್ ಪಾಸ್ ಆಗಲಿಲ್ಲ, ಏನೋ ಒಂದು ಮಾಡೀನಿ, ಅವ್ನು ನೋಡ್ಕೋತ ಕುಂತೀನಿ ಬಿಡು ಅಂದಂದು. ಅಲ್ಲ, ಗೊಂಬೆ ಏನೋ ಮಾಡಿ ಅದಕ್ಕೆ ಜೀವದ ಕಳೆನೇ ತುಂಬಿಲ್ಲಲ್ಲ. ಅವಾಗ ಹೌದಲ್ಲ, ಅವಾಗ ವಿಚಾರ ಮಾಡಿದಂಥ ಭಗವಂತ ಕಪಾಳ ರೂಪದಿಂದ ಭೇದಿಸಿ ಹೃದಯ ಸ್ಥಾನದಲ್ಲಿ ಬಂದ ಭಗವಂತ ಕುಂತಾಗ ಮಾತ್ರ ಈ ಗಾಡಿ ಚಲನವಲನ ಆಗ್ತದ ವಿನ ಅಲ್ಲಿ ತನಕ ಆಗೋದಿಲ್ಲ. ಅರ್ಥ ಆಯ್ತಿಲ್ಲ? ಇಂಥವು ಹತ್ತಂಗಿಲ್ಲ ನಿಮಗೆ. ಕಲ್ಲವು ಮಲ್ಲವನ ಕಾಗಿ ಗುಬ್ಬವನ ಕತೆ ಕೇಳಿದ್ರೆ ಭಾಳ ಚಂದ ದೌಡ ಅರ್ಥ ಆಕ್ಕವು. ಈಗ ಇದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಕಾರ್ ಹೊಡಿತೀರಿಲ್ಲ? ಹ್ಞೂ ಅಂದ್ರೆ ಬಡಗಿನ ತರ್ತೀನಿಲ್ಲ ಅಂದ್ರೆ ಕಾರ್ ಹೊಡಿತೀರಿಲ್ಲ? ಹ್ಞೂ. ಬೈಕ್ ಹೊಡಿತೀರಿ, ಕಾರ್ ಹೊಡಿತೀರಿ, ಬಸ್ ಹೊಡಿತಾನ, ಡ್ರೈವರ್ ಇದ್ರೆ ಅದು ಹೊಕ್ಕದಿಲ್ಲ ಮುಂದೆ. ಒಬ್ಬ ಮೆಕ್ಯಾನಿಕ್ ಅದನ್ನ ಎಲ್ಲ ಮಾಡ್ತಾನ, ಹೌದಿಲ್ಲ? ಎಲ್ಲ ಮಾಡಿ ನಿಂದಿರಿಸಿರ್ತಾನಂದ್ರೂ ಕೂಡ ಅದಕ್ಕೂ ಡ್ರೈವರ್ ಇರಲಿಲ್ಲ ಅಂದ್ರೆ ಹೆಂಗೆ ಮುಂದೆ ಹೋಗೋದಿಲ್ಲವೋ ಹಂಗ ಇದು ದೇಹ ಅನ್ನತಕ್ಕಂಥದ್ದು ಒಂದು ಗಾಡಿ ಅದ. ಇದು ಈ ಗಾಡಿ ಒಳಗ ಭಗವಂತ ಅನ್ನತಕ್ಕಂಥ ಡ್ರೈವರ್ ಒಳಗದಾನಂದ ಮೇಲೆ ಇದು ಚಲನಾವಲನ ಆಗ್ತದ, ಅಲ್ಲಿ ತನಕ ಆಗೋದಿಲ್ಲ ಇದು. ಅದಕ್ಕೆ ಹೇಳ್ತಾರವರು, ಒಳಗ ನೀನ್ ಯಾರು ಅನ್ನೋದನ್ನ ತಿಳ್ಕೋ, ಅಲ್ಲಿ ಒಬ್ಬ ಭಗವಂತದಾನ. ಸತ್ತು ಚಿತ್ತು ಆನಂದ. ಸತ್ತಂದ್ರ ಆ ಪರಮಾತ್ಮ, ಚಿತ್ತಂದ್ರ ಜೀವಾತ್ಮ, ಆನಂದ ಅಂದ್ರ ಇದ್ದಿ. ಭಾಳ ಚಂದ ಉದಾಹರಣೆ ಏನು ಹೇಳ್ತಾನ ಹಡಪದ ಅಪ್ಪಣ್ಣವರು ಒಂದು ವಚನ ಸಾಹಿತ್ಯದಲ್ಲಿ ಹೇಳ್ತಾರ, ಉರ್ಲಿಂಗ ಪೆದ್ದಿನೂ ಕೂಡ ಒಂದು ವಚನ ಸಾಹಿತ್ಯದಲ್ಲಿ ಹೇಳ್ತಾನೆ. ಇರಲಿ, ಅದು ಇನ್ನೊಂದು ಇನ್ನೊಂದು ದಿನ ನೋಡೋಣ.
ಆ ಹೃದಯ ಸ್ಥಾನದಲ್ಲಿ ಭಗವಂತ ಅದಾನ ಅಂತ ತಿಳ್ಕೊಂಡನೆ ನೀನು ಹೊರಗೆ ಸುತ್ತಾಡಬೇಡ. ನೀ ಬೇಕಾದಂಥ ಬುದ್ಧಿ ಚಾತುರ್ಯ ಇದ್ ಇರಬಹುದು, ಹೊರಗೆ ಸುತ್ತಾಡಿ ನೀನು ಬೇಕಾದ ವಿಮಾನ ಕಂಡು ಹಿಡಿಬಿರ್ ಹಿಡಿದಿರಬಹುದು, ಹೆಲಿಕಾಪ್ಟರ್ ಕಂಡು ಹಿಡಿದಿರಬಹುದು, ಬಹಳ ಟೆಕ್ನಿಕ್ ಏನೇನು ವೈಜ್ಞಾನಿಕ ಅದಾವ ಎಲ್ಲ ಕಂಡು ಹಿಡಿದಿರಬಹುದು. ಆದ್ರೂ ಕೂಡ ಹೊರಗ ಸುತ್ತಾಡಕತ್ತಿಯಲ್ಲ, ಹೊರಗೆ ಸುತ್ತಾಡೋದನ್ನ ಬಿಡು, ಸ್ವಲ್ಪ ಹಿಂಗ ಹೊರಗೆ ಬಿಟ್ಟು ಒಳಮುಖವಾಗಿ ನೋಡು, ನಿನ್ನ ಅಂತರಂಗದ ಜ್ಞಾನ ನಿನಗಕ್ಕದ ಅಂತಾರ. ಅದನ್ನೇ ಮಾಡಿದ್ದು ಶರಣರು, ಮತ್ತಾರೂ ಮಾಡಿಲ್ಲ. ಅದನ್ನ ಮಾಡಿದ್ದಕ್ಕೆ ಶರಣರು ಅನ್ಕೊಂಡ್ರು. ನಾವು ಹೊರಗೆ ಸುತ್ತಾಡಿ ಕಲ್ಲಿನಾಗ ದೇವ್ರದಾನ, ಕಟ್ಟಿಗೆಯಾಗ ದೇವ್ರದಾನ, ಕುಳ್ನ್ಯಾಗ ದೇವ್ರದಾರ. ಹೌದು, ಈ ದೀಪಾವಳಿ ಹಬ್ಬಕ್ಕೆ ಪಾಂಡ್ರವನ್ ಅಂತ ಮಾಡ್ತೀರಿ ಇಲ್ಲಿ ನೀವು? ಮಾಡ್ತೀರಿ? ಹ್ಞೂ, ಮಾಡಿದ್ರೆ ಪಾಡ ಗೊತ್ತಾಕತ್ ನಿಮಗೆ. ಅದನ್ನು ಮಾಡಿ ಅದಕ್ಕೆ ಅನ್ನ ಮಾಡಿ ನೈವೇದ್ಯ ಹಿಡಿದು ಅದಕ್ಕೆ ಉತ್ತರಾಣಿ ಕಡ್ಡಿ ಅವ್ರಿ ಹೂವು ಏರಿಸಿ ಅದಕ್ಕೆ ಏನೇನು ಮಾಡಿ ಬಾನ ಹಿಡಿದು ಅದಕ್ಕೆ ಬೇಡ್ಕೋತೀರಿ, ಯವ್ವ ನೀನ ವರ್ಷ ತುಂಬಿಡ್ದ ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು. ಹ್ಯಾಂಡಿಗೆ ಬೇಡ್ಕೋತಾರೆ ಇವು. ಹ್ಯಾಂಡಿ ಪ ಎಮ್ಮಿ ಹ್ಯಾಂಡಿಗೆ ಬೇಡ್ಕೋತೀರಿ, ಎಮ್ಮಿ ಹ್ಯಾಂಡಿನೂ ನಿಮ್ಮ ಕೈಯಾಗ ದೇವ್ರ ಆಕೈತೆ ಅಂತ ನೋಡು ಒಂದೊಂದು ಒಂದೊಂದು ವರ್ಷದಾಗ. ಅದನ್ನು ಬೇಡ್ಕೊಂಡು ಏನು ಮಜಾ ಆಕ್ಕದ ಗೊತ್ತಾ? ನಿಮ್ಮ ಕೈಯಾಗ ಸಿಕ್ಕ ದೇವ್ರು ಒದ್ದಾಡಿ ಹೋಕ್ಕನ. ಅದನ್ನು ಬೇಡ್ಕೊಂಡು ಐದು ದಿನ ಆದಮೇಲೆ ಐದು ದಿನ ಇಡೋರು ಐದು ದಿನ ಇಡ್ತಾರೆ, ಮೂರು ದಿನ ಇಡೋರು ಮೂರು ದಿನ ಇಡ್ತಾರೆ, ಎರಡು ದಿನ ಒಂದು ದಿನ ಅವ್ರವ್ರ ಪದ್ಧತಿಗೆ ಅನುಗುಣವಾಗಿ ಇಟ್ಟು ಮ್ಯಾಳ್ಗಿ ಮೇಲೆ ಏರಿಸ್ತಿರಿಲ್ಲವ, ಕುಂಬಿ ಮ್ಯಾಗ ಇಡ್ತಿರಿಲ್ಲ. ಕುಂಬಿ ಮ್ಯಾಲಿಟ್ಟು ಒಣಗ್ತದ, ಒಣಗಾಕತ್ತಾಗ ಮಳೆ ಬರ್ತದ, ಮಾಡಾಗಿರ್ತದ. ಪಂಡ್ರವ್ವ ಒಣಗ್ಯಾಳ ತೆಳಗೆ ತರುಣಂತ ಬುಟ್ಟ್ಯಾಗ ತುಂಬ್ಕೊಂಡತ್ತ ಒಲಿ ಮುಂದೆ ತಂದು ಇಡ್ತಾರೆ ಇವರು. ಇಡ್ತೀರಿ ಇಲ್ಲ? ಒಲಿ ಮುಂದೆ ತಂದು ಇಡ್ತೀರಿ. ಇಟ್ಟು ಸುಮ್ಮ ಬಿಡಂಗಿಲ್ಲ ಆಕಿ ಪಾಂಡ್ರವನು. ಮೊದಲು ಆಕಿ ಊದಿನ ಕಡ್ಡಿ ಬೆಳಗಿ ಅವ್ರಿ ಹೂವು ಉತ್ತರಾಣಿ ಕಡ್ಡಿ ಎಲ್ಲ ಏರಿಸಿ ನೀನ ಯವ್ವ ಅಂತ ತಿಳ್ಕೊಂಡು ಕೈ ಮುಗಿದ ಆಕಿನ ಮ್ಯಾಲೆ ಏರಿಸಿದವ್ರು ನೀವು. ಹೊಳ್ಳಿ ಆಕಿನ ಬುಟ್ಟ್ಯಾಗ ತಂದು ಒಲಿ ಮುಂದೆ ಇಟ್ಟು ಹಂಗ ನೀವು ಒಲ್ಯಾಗ ಹಾಕಂಗಿಲ್ಲ, ರುಂಡದ ಮ್ಯಾಲೆ ಊದುಗಳಿಲಿ ಚಂಡಿಗೆ ಕೊಟ್ಟ ಒಳಗೆ ಹಾಕ್ತೀರಿ ಆಕಿನ. ಎಲ್ಲಿ ವಾದ್ ನಿಮ್ಮ ಪಾಂಡ್ರವ್? ಹಾಕ್ತಿರಿಲ್ಲ? ಹೇಳು, ಸತ್ಯ ಐತಿಲ್ಲ ಹೇಳೋದೆ? ನೀವು ಮಾಡ್ತೀರಿಲ್ಲ? ಹ್ಞೂ, ಹಾಕ್ತೀರಿ. ಅಟ್ಟಕ್ಕೆ ಬಿಡಂಗಿಲ್ಲ ನೀವು, ಭಾಳ ಶಾನ್ಯಾರ ನೀವು. ಆ ಬೂದಿನ ಮತ್ತ್ಯಾಕೆ ಚೆಲ್ಲೋದು? ಆ ಕುಳ್ಳ ಕುಳ್ಳಿನ ಬೂದಿ ಭಾಳ ಚಲೋ, ಬಾಂಡೆ ಸ್ವಚ್ಛಕ್ಕವ ಅಂತ ತಿಳ್ಕೊಂಡು ಅದಕ್ಕೊಂದಿಟ್ಟು ಸಾಬರು ಸಬಕಾರ ಪುಡಿ ಹಾಕಿ ಬಾಂಡೆ ತಿಕ್ಕಕ್ಕೆ ಇಡ್ತೀರಿ, ಎಂಜಲು ಬಾಂಡೆ. ಎಲ್ಲಿ ಹೋದ್ ನಿಮ್ಮ ದೇವ್ರ? ಆ ಎಲ್ಲೈತಿ? ನಿನ್ನ ಜ್ಞಾನ ನಿನಗಾದ ಮೇಲೆ ಹೊರಗ ಕಲ್ಲಿನಲ್ಲಿ ಕಟ್ಟಿಗೆಯಲ್ಲಿ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ. ಗಿಡ ಸುತ್ತ ಹಾಕಿದ್ರ ಮಕ್ಕಳ ಅಕ್ಕವಂತಾರ, ಕಲ್ಲು ಕಲ್ಲು ದೇವರ ಪೂಜೆ ಮಾಡಿದ್ರೆ ಅದೆಲ್ಲ ತಪ್ಪು ಕಲ್ಪನೆ. ಸ್ವಪ್ನ ಪ್ರಪಂಚ ಸತ್ಯವಿರಬಹುದೇ, ಜಾದು ಮಾಡಿದ ಆಟ ನಿಜವಿರಬಹುದೇ? ಜಾದುಗಾರ ಅಂತ ಬರ್ತಿದ್ದವಾಗ, ಈಗೂ ಇರ್ತಾರಿಲ್ಲ. ಅವ ದೊಡ್ಡ ದೊಡ್ಡ ಕಲ್ಲನ್ನು ನುಂಗುತ್ತಿದ್ದ, ಇಂತಲ್ಲಿ ಗಂಟಲ್ದಾಗ ಇಟ್ಟುಕೊಂಡು ಬಡದು ತೋರಿಸ್ತಿದ್ದ ಜಾದುಗಾರ.
ಒಂದು ರೂಪಾಯಿ ಹಿಡ್ಕೊಂಡು ಸಾವಿರ ನೋಟ್ ತನಕ ಕೂಡ ಆ ಜಾದುಗಾರ ಒಂದು ತನ್ನ ಶಕ್ತಿಯಿಂದ ಆ ನೋಟುಗಳನ್ನು ಮಾಡಿ ಮುಂದೆ ಇಡ್ತಿದ್ದ, ತೋರಿಸ್ತಿದ್ದ ಜನಗಳಿಗೆ. ತೋರಿಸಿ ಹೇಳ್ತಿದ್ದ, ನೋಡ್ರಿ ಇದು ನೂರರ ನೋಟ್ ಅದ, ಇದು ಐವತ್ತರದದ, ಇದು ಐದ್ನೂರದದ, ಎರಡು ನೂರದದ, ಸಾವಿರದದ ಅಂತ ತೋರಿಸ್ತಿದ್ದ. ನೋಡ್ತಿದ್ರು, ಎಲ್ಲರೂ ಖುಷಿ ಪಡ್ತಿದ್ರು. ಒಂದು ತಾಸಾದ ಮೇಲೆ ಹೊಟ್ಟೆ ಪಾಡಿಗಾಗಿ ಹತ್ತು ರೂಪಾಯಿ ದಾನ ಮಾಡ್ರಿ ಅಂತ ಕೈ ಚಾಸ್ತಿದ್ದ. ಅವ ಮಾಡಿರ್ತಕ್ಕಂಥ ನೋಟ್ ಮಾಡ್ಯಾನಿಲ್ಲ ಅಲ್ಲಿ, ನಾ ಹೇಳೋದು ತಿಳಿಯಕತ್ತದಿಲ್ಲ, ಮಾಡ್ಯಾನಿಲ್ಲ ಅವ. ಐದ್ನೂರದ ನೋಟ್ ಮಾಡ್ಯಾನ, ಸಾವಿರದ ಮಾಡ್ಯಾನ, ನೂರದ ಮಾಡ್ಯಾನ, ಎಲ್ಲ ನೋಟ್ಗಳನ್ನು ಮಾಡ್ಯಾನ ಅಂದ್ರೂ ಕೂಡ ಹತ್ತು ರೂಪಾಯಿಕಾಗಿ ಯಾಕೆ ಕೈ ಚಾಚಬೇಕವ? ಅವು ಸುಳ್ಳದವ ಅನ್ನೋದು ಅವ ಗೊತ್ತೈತಿಲ್ಲ. ಇದು ಕೂಡ ಹಾಗೆ ತಿಳಿತು. ಉದಾಹರಣೆ ದೃಷ್ಟಾಂತ ದ್ರಷ್ಟಾಂತ ಮಾಡತ್ತೀನಿ ಈಗ ನಿಮಗೆ. ಈ ಪ್ರಪಂಚನೂ ಕೂಡ ಹಾಗೆ ಅದ. ಜ್ಞಾನಿಗಳ ದೃಷ್ಟಿ ಒಳಗ ತಿಳಿದು ನೋಡಿದ್ರೆ ಇದು ಕೂಡ ಜಾದು ಆಡಿ ಮಾಡಿದ ಆಟ ನಿಜವಿರಬಹುದೇ, ಸ್ವಪ್ನ ಪ್ರಪಂಚ ಸತ್ಯವಿರಬಹುದೇ, ಹಗ್ಗದೊಳಗಿನ ಹಾವು ನಿಜವಿರಬಹುದೇ? ನಸುಗತ್ತಲೆ ಒಳಗ ಪೂರಾ ಕತ್ಲು ಅಲ್ಲ, ಪೂರಾ ಬೆಳಕು ಅಲ್ಲ, ಒಂದಿಷ್ಟ ತುಂಡು ಹಗ್ಗ ಬಿದ್ದಿರ್ತದ ಅನ್ಕೋರಿ. ಸ್ವಲ್ಪ ಅಂಕು ಡೊಂಕಾಗಿ ಬಿದ್ದಿತ್ತು ಅಂದ್ರೆ ಯಾರು ನೋಡ್ಲಾರ್ದ ಅದನ್ನ ನೋಡಿದ್ರು ಅಂತ ಕೇಳಿದ್ರೆ ಅಲ್ಲಿ ಬೆಳಕಿನ ಸಹಾಯ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತದ? ಹಾವು ಅಂತ ಹಿಂದಕ್ಕೆ ಸರಿತತೆ ಮನುಷ್ಯ, ಭಯ ಪಡ್ತಾನೆ. ಹಾವು ಅಂತ ಹೆಂಗೆ ಹಿಂದಕ್ಕೆ ಸರಿತೀವಲ್ಲ, ಅವಾಗ ಒಬ್ರು ಯಾರೋ ಬೆಳಕಿನ ಸಹಾಯ ತಗೊಂಡು ಬ್ಯಾಟ್ರಿ ತಗೊಂಡು ಬಂದು ನೋಡಿದ್ರೆ ಅಲ್ಲಿ ಹಗ್ಗಿರ್ತದ. ಅವ ಅಂತಾನಂತ, ಇದು ಹಗ್ಗೈತೆ ಸುಮ್ಮನೆ ಹೆದ್ರಿನಲ್ಲ ಅಂತಾನಂತ. ಹಂಗ ನಮ್ಮಲ್ಲಿ ಮಾಯ ಅನ್ನತಕ್ಕಂಥದ್ದು, ಅಜ್ಞಾನ ಅನ್ನತಕ್ಕಂಥದ್ದು ಒಂದು ಅಂಕಡೊಂಕಾಗಿ ಹಗ್ಗ ಬಿದ್ದಿದ, ಅದು ಜ್ಞಾನದಿಂದ ಜ್ಞಾನದ ಬೆಳಕನ್ನು ಹಚ್ಚಿದ್ರೆ ಮಾತ್ರ ಅದು ಭ್ರಮೆ ಹೋಗ್ತದಂತ. ಆಕಾಶ ಪುಷ್ಪವನ್ನು ಕೋಲು ಮಿಂಚಿನೊಳಗೆ ಮುತ್ತವನ್ನು ಹೆಣೆಯಬಹುದೇ? ಮಳೆಯಾಗೋ ಸಂದರ್ಭದೊಳಗ ಗುಡುಗು ಸಿಡ್ಲು ಮಿಂಚು ಬರ್ತಿರ್ತದ, ಆ ಮಿಂಚಿನೊಳಗ ಮುತ್ತು ಪೋಣ್ಸಕ್ಕಾಕ್ಕದೇನು? ಆಗುದಿಲ್ಲ. ಹಂಗ ಇದು ಕೂಡ ಪ್ರಪಂಚ ಒಂದು ಕ್ಷಣಿಕ ತೋರ್ತದ, ಒಂದು ಕ್ಷಣಿಕದಲ್ಲಿ ಅಡಿಗೆ ಹೋಗ್ತದಂತ. ಭಾಳ ಅದಕ್ಕೆ ಜ್ಞಾನಿಗಳಂತ ಕರೀತಾರೆ. ಯಾಕಂತ ಕೇಳಿದ್ರೆ ಇದನ್ನೆಲ್ಲ ನೋಡಿದ್ರು ಕೂಡ ನಾವು ಇದೇ ಸತ್ಯ ಅನ್ಕೊಂಡ್ಬಿಟ್ಟಿವಿ. ಸಿಂಪಿಯೊಳಗಿನ ಬೆಳ್ಳಿ ನಿಜವಿರಬಹುದೇ? ದೂರದೊಳಗ ಒಂದು ಸಿಂಪಿ ಬಿದ್ದಿರ್ತದ. ಆ ಸಿಂಪಿ ಉಸುಕಿನ ದಡದಲ್ಲಿ, ಹೊಳಿ ದಡದಲ್ಲಿ ಉಸುಕಿನ ಮಧ್ಯದಲ್ಲಿ ಒಂದು ಸಿಂಪಿ ಬಿದ್ದಿರ್ತದ. ಬಿಸಿಲಿಗೆ ಅದು ಏನು ಮಾಡ್ತದ? ಬೆಳ್ಳಿ ಹೆಂಗೆ ಮಿಂಚುತ್ತಿರ್ತದ. ಇದೇನೋ ಒಂದು ಲಿಂಗದ ಕಾಯಿದೋ ಗುಂಡ್ಗಡಿಗೆದೋ ಬೆಳ್ಳಿ ಬಿದ್ದದ ಅಂತ ತಿಳ್ಕೊಂಡು ಓಡೋಡಿ ಹೋಗಿ ತಗೊಳಕ್ ಹೋಕ್ಕಿವಿ. ಸಮೀಪ ಹೋಗಿ ನೋಡಿದಾಗ ಅಲ್ಲಿ ಸಿಂಪಿ ಇರ್ತದ. ಅಜ್ಞಾನ ಆವರಿಸಿಕೊಂಡದ, ಅಜ್ಞಾನದಿಂದ ಇದೆಲ್ಲ ಮುಚ್ಚಿ ಹೋಗಿಬಿಟ್ಟದ. ಹೆಂಗ ಅಜ್ಞಾನ ಮುಚ್ಚಿ ಹೋಗೈತಿ ಅಂತ ಕೇಳಿದರೆ, ಕೂಸಿಗೆ ಹೆಂಗ ಹುಟ್ಟಿದಾಗ ಪೊರೆ ಮ್ಯಾಲೆ ಬರ್ತಿರ್ತದೋ ಹಾಗೆ ಕೂಡ ಅಜ್ಞಾನ ಅನ್ನತಕ್ಕಂಥದ್ದು ಪೊರೆ ಬಂದದ, ನಾನು ಅನ್ನತಕ್ಕಂಥದ್ದು ಒಂದು ಪೊರೆ ಬಂದದ. ಒಮ್ಮೆ ವ್ಯಾಸ ಮಹರ್ಷಿಗಳು ಕನಕದಾಸರಿಗೆ ಕೇಳಿದ್ರಂತ. ಎಲ್ಲ ಒಟುಗಳು ಮುಂದೆ ಕುಂತಿದ್ರು ಶಿಷ್ಯರು, ಕನಕದಾಸರು ಅದರೊಳಗೆ.
ಆ ಕನಕನನ್ನ ಯಾರೂ ಸೇರ್ತಿದ್ದಿಲ್ಲ. ವ್ಯಾಸ ಮಹರ್ಷಿಗಳಂದ್ರಂತ ಒಂದು ದಿನ ಎಲ್ಲರೂ ಕುಂತಾಗ, ಶಿಷ್ಯರು ಕುಂತಾಗ ಕನಕದಾಸರು ಅಲ್ಲೇ ಕುಂತಿದ್ರು. ಎಲ್ಲರಿಗೆ ಕೇಳಿದ್ರಂತ, ಕೈಲಾಸಕ್ಕೆ ಯಾರು ಹೋಗ್ತೀರಿ ಅಂತ ಕೇಳಿದ್ರಂತ. ಕೈಲಾಸಕ್ಕೆ ಯಾರು ಹೋಗ್ತೀರಿ ಅಂದಾಗ ನನ್ನ ಕೈಲೇ ಆಗೋದಿಲ್ಲ, ನಿನ್ನ ಕೈಲೇ ಆಗೋದಿಲ್ಲ ಅಂತ ಎಲ್ಲರೂ ಸರ್ಕೊಂಡ್ರು. ಕೊನೆಗೆ ಕನಕ ಒಬ್ಬ ಉಳಿದಿದ್ದ. ಮಹರ್ಷಿಗಳು ಕೇಳಿದ್ರಂತ, ಕನಕ ನೀನು ಹೋಗ್ತೀಯೇನೋ ಅಂತ ಕೇಳಿದ್ರಂತ. ನಾ ಹೋದರೆ ಹೋಗಬಲ್ಲೆ ಅಂದ್ರಂತ. ನಾನು ಹೋದರೆ ಹೋಗಬಲ್ಲೆ. ಎಲ್ಲರಿಗೂ ಸಿಟ್ಟು ಬಂತಂದು, ನೋಡು ಮಗ ನಮ್ಕಿಂತ ಏನು ದೊಡ್ಡವ ಏನು ನೀವು ಅಂದಂತ. ತಾವೂ ಹೋಗಂಗಿಲ್ಲ, ಹೋಗೋರ್ಗೆ ಬಿಡಂಗಿಲ್ಲ. ಇವೇನು ಭಾಳ ದೊಡ್ಡವೇನಂದ್ರಂತ. ಮಹರ್ಷಿಗಳಿಗೆ ಗೊತ್ತಾಯ್ತು ಇವರ ಹೊಟ್ಟೆ ಕಿಚ್ಚು, ಇವರ ಮಾತ್ಸರ್ಯ, ಇವರ ಅಸುರಿ ಗುಣ, ಇವರ ಕೆಟ್ಟ ಗುಣ, ಇವರ ಅಹಂಕಾರ ಅಲ್ಲೆಲ್ಲ ಗೊತ್ತಾಗಿ ಕನಕನಿಗೆ ಕೇಳಿದ್ರಂತ, ನೀನೇನು ದೊಡ್ಡ ಶಾಣೆ ಏನೋ, ನಾನು ಹೊಕ್ಕಿನಿ ಅಂತೀಯಲ್ಲ ಅಂತ. ಹೌದ್ರಿ, ನನ್ನಲ್ಲಿ ಇರ್ತಕ್ಕಂಥ ಅಹಂಕಾರ ಹೋದರೆ, ನಾನಲ್ಲಿ ನಾನು ಅನ್ನತಕ್ಕಂಥ ಅಹಂಕಾರ ಹೋದರೆ ಹೋಗಬಲ್ಲೆ ಅಂತ ಹೇಳಿ ನಾನು ವಿನಃ ನಾನು ಹೊಕ್ಕಿನಿ ಅಂತ ಹೇಳಿಲ್ಲ ಅಂದ್ರಂತವ್ರು ಕನಕದಾಸರು. ಎಷ್ಟು ಚಂದ ಉದಾಹರಣೆಯನ್ನು ಕೊಡ್ತಾರೆ. ಕಿಂಕರಾಗಬೇಕು, ಆಮೇಲೆ ಶಂಕರಾಗಕ್ಕೆ ಸಾಧ್ಯ ಅದ.